Hello mummies, ಮಕ್ಕಳಿಗೆ ವೆಜಿಟೇಬಲ್ ರೈಸ್ನ ಮಾಡಿಕೊಟ್ರೆ ಎಷ್ಟು ಯೂಸ್ಫುಲ್ ಅಂತ ನಿಮಗೂ ಕೂಡ ಗೊತ್ತಿರುತ್ತೆ. ಅದೇ ಥರ ಒಂದು ರೆಸಿಪಿನ ಇವತ್ತು ನಾವು ನೋಡ್ಕೊಳ್ಳೋಣ. ತುಂಬಾ ಚೆನ್ನಾಗಿರುತ್ತೆ, ಹಾಗೆ ಮಕ್ಕಳು ಕೂಡ ಇಷ್ಟಪಟ್ಟು ತಿಂತಾರೆ. ಸೊ ಈ ವೆಜಿಟೇಬಲ್ ರೈಸ್ ಕೊಡೋದ್ರಿಂದ ಆಗೋ ಬೆನಿಫಿಟ್ಸು ಮತ್ತು ಯಾವ ಥರ ಮಾಡ್ಕೊಳ್ಳೋದು ಅಂತಲೂ ಹೇಳ್ತೀನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಬೇಗ ಬೇಗ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಮಕ್ಕಳಿಗೆ ಬೇಕಾಗಿರೋಂಥ ರೆಸಿಪೀಸ್ನ ಡೈಲಿ ಒಂದು ವೀಡಿಯೋ ಹಾಕ್ತಿರ್ತೀನಿ. ನೀವು ಕೂಡ ನೋಡಿಕೊಂಡು ಒಂದ್ಸಲ ಟ್ರೈ ಮಾಡಿ, ನಿಮ್ಮ ಮಕ್ಕಳು ಕೂಡ ಇಷ್ಟಪಟ್ಟು ತಿನ್ಬೋದು. ಸೊ ಯಾವ ಥರ ಮಾಡ್ಕೊಳ್ಳೋದು ಅಂತ ನೋಡ್ಕೊಳ್ಳೋಣ. ಒಂದು ಸ್ವಲ್ಪ ಕ್ಯಾರೆಟು, ಆಲೂಗಡ್ಡೆ, ಬೀನ್ಸು, ಟೊಮೊಟೊ, ಬ್ರೋಕೊಲಿ, ಕ್ಯಾಪ್ಸಿಕಮ್ ಇಷ್ಟು ತರಕಾರಿನ ತಗೊಂಡಿದ್ದೀನಿ. ಮಕ್ಕಳಿಗೆ ತರಕಾರಿ ಕೊಡೋದ್ರಿಂದ ತುಂಬಾ ಬೆನಿಫಿಟ್ಸ್ ಇದ್ದಾವೆ. ಅದರಲ್ಲಿರುವಂಥ ವಿಟಮಿನ್ಸು ಎಲ್ಲ ಮಕ್ಕಳಿಗೆ ಸಿಗುತ್ತೆ. ಓವರಾಲ್ ಬೆಳವಣಿಗೆಗೆ ತುಂಬಾ ಒಳ್ಳೆಯದು. ಹಾಗೆ ಒಂದು ಸ್ವಲ್ಪ ಹೆಸರುಬೇಳೆ ಮತ್ತು ರೈಸ್ನ ತೊಳೆದು ಒಂದು ಬೌಲಲ್ಲಿ ಇಟ್ಕೊಂಡಿದ್ದೀನಿ. ಈ ಕಡೆ ಕುಕ್ಕರ್ಗೆ 1 ಟೇಬಲ್ ಸ್ಪೂನ್ ಆಗುವಷ್ಟು ತುಪ್ಪನ ಹಾಕಿ ಅದಕ್ಕೊಂದು ಸ್ವಲ್ಪ ಸಾಸಿವೆ ಮತ್ತು ಜೀರಿಗೆನ ಸೇರಿಸ್ಕೊಂಡು ಅದಕ್ಕೆ ಒಂದು ಅರ್ಧ ಈರುಳ್ಳಿನ ಕಟ್ ಮಾಡಿ ಹಾಕಿದ್ದೀನಿ. ಮತ್ತು ಬೆಳ್ಳುಳ್ಳಿ 2 ಪೀಸ್ನ ಸಣ್ಣದಾಗಿ ಕಟ್ ಮಾಡಿ ಹಾಕಿದ್ದೀನಿ. ಅದನ್ನು ನೀಟಾಗಿ ಫ್ರೈ ಮಾಡ್ಕೋಬೇಕು. ಒಂದು ಸ್ವಲ್ಪ ಗೋಲ್ಡನ್ ಕಲರ್ ಬರೋವರೆಗೂ ಈರುಳ್ಳಿನ ಫ್ರೈ ಮಾಡ್ಕೋಬೇಕು. ಆದಷ್ಟು ಮಕ್ಕಳಿಗೆ ವೆಜಿಟೇಬಲ್ಸ್ನ ಕೊಡಬೇಕು, ತುಂಬಾ ಒಳ್ಳೆಯದು. ಅವ್ರು ಇವಾಗ ಬೆಳೀತಾ ಇರ್ತಾರೆ, ಸೊ ಅವ್ರ ಬೆಳವಣಿಗೆಗೆಲ್ಲ ಬೇಕಾಗಿರೋಂಥ ವಿಟಮಿನ್ಸು, ಫೈಬರ್ ಎಲ್ಲ ಕೂಡ ವೆಜಿಟೇಬಲ್ಸಲ್ಲಿ ಇರುತ್ತೆ. ನೀಟಾಗಿ ತೊಳೆದು ತರಕಾರಿನ ಎಲ್ಲ ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ, ಇವಾಗ ಅದನ್ನು ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು ಒಂದೆರಡು ನಿಮಿಷ. ಇದೇ ಥರ ತರಕಾರಿ ಹಾಕಬೇಕು ಅಂತ ಏನಿಲ್ಲ, ಮನೇಲಿ ಯಾವ ತರಕಾರಿ ಇರುತ್ತೋ ಅದನ್ನು ಯೂಸ್ ಮಾಡಿಕೊಂಡು ಈ ಥರ ಒಂದು ರೈಸ್ ಮಾಡಿಕೊಡಿ, ಮಕ್ಕಳಿಗೆ ತುಂಬಾ ಒಳ್ಳೆಯದು. ನಾವು ಈ ರೆಸಿಪಿನ 7 ಮಂತ್ಸ್ ಪ್ಲಸ್ಸಿಂದನೂ ಮಕ್ಕಳಿಗೆ ಕೊಡ್ಬೋದು. ಆದರೆ ಸ್ಟಾರ್ಟಿಂಗ್ ನೀವು ಕೊಡ್ತಿದ್ದೀರಾ ಅಂದರೆ ನುಣ್ಣಗೆ ಬೇಯಿಸ್ಕೊಂಡು ಅದನ್ನು ಪ್ಯೂರಿ ಥರ ಮಾಡಿ ಕೊಡಬೇಕಾಗತ್ತೆ. ಆಮೇಲೆ ಬರ್ತಾ ಬರ್ತಾ ಒಂದು ಸ್ವಲ್ಪ ರೈಸ್ನ ಕೊಡೋ ಥರ ನಾವು ರೂಢಿ ಮಾಡ್ಕೊಳ್ತಾ ಬರಬೇಕು. ಈಗ ಲೈಟಾಗಿ ಅದು ಫ್ರೈ ಆಗಿದೆ ವೆಜಿಟೇಬಲ್ಸು. ಇವಾಗ ಅದಕ್ಕೇ ಒಂದು ಸ್ವಲ್ಪ ಅಕ್ಕಿ ಮತ್ತು ಹೆಸರುಬೇಳೆನ ತೊಳೆದಿಟ್ಕೊಂಡಿದ್ವಲ್ಲ, ಅದನ್ನು ಕೂಡ ಸೇರಿಸ್ಕೊತಾ ಇದ್ದೀವಿ. ನಿಮ್ಗೆ ಎಷ್ಟು ಕ್ವಾಂಟಿಟಿಯಲ್ಲಿ ಬೇಕು ಅಷ್ಟು ತಗೊಳ್ಳಿ. ನಾನು ವೆಜಿಟೇಬಲ್ಸ್ ಜಾಸ್ತಿ ತಗೊಂಡಿದ್ದೀನಿ, ಅದಕ್ಕೆ ಸ್ವಲ್ಪ ರೈಸ್ನ ಕಮ್ಮಿ ತಗೊಂಡಿದ್ದೀನಿ. ಇನ್ನು ಹೆಸರುಬೇಳೆ ಯೂಸ್ ಮಾಡೋದ್ರಿಂದ ಮಕ್ಕಳ ವೇಟ್ ಗೇನ್ ಕೂಡ ತುಂಬ ಚೆನ್ನಾಗಾಗತ್ತೆ. ಈಗ ಅದಕ್ಕೆ ಎಷ್ಟು ಬೇಕೋ ಅಷ್ಟು ನೀರನ್ನ ಸೇರಿಸ್ಕೊಂಡು ಒಂದು ಸ್ವಲ್ಪ ಅರಿಶಿನ ಪುಡಿನ ಸೇರಿಸ್ತಾ ಇದ್ದೀನಿ. ಆದಷ್ಟು ಅರಿಶಿನ ಪುಡಿನ ಯೂಸ್ ಮಾಡಿ ಮಕ್ಕಳಿಗೆ ರೈಸ್ ಮಾಡೋವಾಗ. ಸೊ ಅದು ತುಂಬಾ ಒಳ್ಳೆಯದು ಮಕ್ಕಳಿಗೆ. ಅದಕ್ಕೆ ಸ್ವಲ್ಪ ಉಪ್ಪನ್ನು ಕೂಡ ಸೇರಿಸ್ತಾ ಇದ್ದೀನಿ, ಎಷ್ಟು ಬೇಕೋ ಅಷ್ಟು. ಖಾರಕ್ಕೆ ಸ್ವಲ್ಪ ಪೆಪ್ಪರ್ ಪೌಡರ್ನ ಸೇರಿಸ್ಬಿಟ್ಟು ಅದನ್ನು ಚೆನ್ನಾಗಿ ಕಲಸಿ, ಹಾಗೆ ಎಷ್ಟು ನೀರು ಬೇಕು ಅಂತ ಫಸ್ಟೇ ನೋಡಿಕೊಂಡು ಕರೆಕ್ಟಾಗಿ ನೀರನ್ನ ಸೇರಿಸ್ಕೊಳ್ಳಿ. ಒಂದು ಸ್ವಲ್ಪ ಜಾಸ್ತಿನೇ ಸೇರಿಸ್ಕೊಂಡ್ರೂ ಪರವಾಗಿಲ್ಲ, ನುಣ್ಣಗೆ ಆಗುತ್ತೆ, ಮಕ್ಕಳಿಗೆ ತಿನ್ನೋದಕ್ಕೂ ಈಸಿ ಆಗುತ್ತೆ. ಇವಾಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿ ಇವಾಗ ಲಿಡ್ ಕ್ಲೋಸ್ ಮಾಡಿ ಒಂದು 2-3 ವಿಸಿಲ್ ಬಿಟ್ಕೊಂಡ್ರೆ ಚೆನ್ನಾಗಿ ಬೆಂದಿರುತ್ತೆ. ಮಕ್ಕಳಿಗೆ ಯಾವಾಗೂ ಒಂದೇ ಥರ ರೈಸ್ ಅಥವಾ ಒಂದೇ ಥರ ಐಟಮ್ನ ಮಾಡ್ಕೊಡ್ತಿರೋ ಬದಲು ಅವಾಗವಾಗ ಡಿಫ್ರೆಂಟ್ ಡಿಫ್ರೆಂಟಾಗಿ ಮಾಡ್ಕೊಡ್ತಿದ್ರೆ ಅವ್ರಿಗೂ ಕೂಡ ಊಟದ ಮೇಲೆ ಇಂಟ್ರೆಸ್ಟ್ ಬರುತ್ತೆ. ಇವಾಗ ನಮ್ಮ ಪಾಪು 1 ಇಯರ್ 1 ಮಂತ್ ಆಗಿರೋದ್ರಿಂದ ನಾನು ಮ್ಯಾಶ್ ಮಾಡ್ತಿಲ್ಲ, ಹಂಗೆ ವೆಜಿಟೇಬಲ್ಸ್ನ ಕೊಡ್ತಾ ಇದ್ದೀನಿ.
ಅವಳಿಗೆ ಫಿಂಗರ್ ಫುಡ್ ಕೊಟ್ಟು ರೂಢಿ ಆಗಿದೆ ಅಲ್ಲ, ಸೊ ಯಾಕೆ ಮ್ಯಾಶ್ ಮಾಡಬೇಕು ಅಂತ ನಾನು ಪಾಪುಗೆ ಹಂಗೆ ಕೊಡ್ತಾ ಇದ್ದೀನಿ. ಅವಳು ಹಂಗೆ ತಿಂತಿದ್ದಾಳೆ. ತರಕಾರಿ ಕೂಡ ಚೆನ್ನಾಗಿ ಬೆಂದಿದೆ. ನೀವು ಒಂದ್ಸಲ ಈ ವೆಜಿಟೇಬಲ್ ರೈಸ್ನ ಟ್ರೈ ಮಾಡಿ ನಿಮ್ಮ ಮಕ್ಳಿಗೂ ಮಾಡಿಕೊಡಿ. ಹಾಗೆ ಇನ್ನಷ್ಟು ರೆಸಿಪೀಸ್ನ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಈ ವಿಡಿಯೋನ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನ್ನ ಪ್ರೆಸ್ ಮಾಡಿ. ಬಾಯ್.